ಸುದ್ದಿಗಳನ್ನ ನೋಡ್ತೀವಿ. ಆದರೆ ಇನ್ನೂ ನಮ್ಮ ಸಮಾಜದಲ್ಲಿ ಎಷ್ಟೋ ಹಳೆ ಧೋರಣೆಗಳಿದೆ. ಹೆಣ್ಮಕ್ಳನ್ನ ನೋಡುವಂಥ ದೃಷ್ಟಿಕೋನ ಇನ್ನೂ ಬದಲಾಗಿಲ್ಲ. ಇಲ್ಲಿ ಈ ಒಂದು ಬದಲಾವಣೆನ ನಾವೆಲ್ಲರೂ ಕೂಡ ತರಬೇಕಾಗಿದೆ. ಆ ನಿಟ್ಟಿನಲ್ಲೇ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾಗಿದೆ. ಹಂಗಂತ ನಾವು ಗಂಡು ಮಕ್ಕಳನ್ನ ದೂರ ಇಡ್ಬೇಕಂತ ಹೇಳೋರಲ್ಲ ನಾವು. ನಮಗೆ ಗಂಡು ಮಕ್ಕಳು ಬೇಕು. ನಾವೇನೋ ಪುರುಷರನ್ನ ವಿರೋಧಿಸಲ್ಲಮ್ಮ, ಗಂಡು ಮಕ್ಕಳು ಬೇಕು. ಒಂದು ಬಂಡಿ ಹೋಗ್ಬೇಕು ಅಂದರೆ ಅದಕ್ಕೆ ಹೆಂಗೆ ಎರಡು ಚಕ್ರಗಳು ಬೇಕು, ಅದೇ ರೀತಿ ಈ ಸಮಾಜ ಕೂಡ ಮುಂದಕ್ಕೆ ಸಾಗಬೇಕು ಅಂದರೆ ಗಂಡು ಮಕ್ಕಳು ಬೇಕು, ಹೆಣ್ಮಕ್ಳು ಬೇಕು. ಇಬ್ಬರೂ ಕೂಡ ಜೊತೆಯಾಗಿ ಸಾಗಿದ್ರೇ ಈ ಸಮಾಜ ಬದಲಾಗಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲೇ ನಮ್ಮ ಮಹಿಳಾ ಸಂಘಟನೆಯಿಂದ ಹಲವಾರು ಬೇಡಿಕೆಗಳನ್ನ ತಗೊಂಡು ಹೆಣ್ಮಕ್ಳಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯ, ಭದ್ರತೆ ಇದನ್ನು ಸರ್ಕಾರ ಖಾತ್ರಿಪಡಿಸಬೇಕು. ಹಾಗೆಯೇ ಇತ್ತೀಚೆಗೆ ನಡೆದಂಥ ಬಾಣಂತಿಯರ ಸಾವುಗಳು ನಿಲ್ಲಬೇಕು, ಸರ್ಕಾರಿ ಹಾಸ್ಪಿಟ್ಲ್ಗಳನ್ನು ಉಳಿಸ್ಬೇಕು, ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತೇಳಿ ಹಲವಾರು ಬೇಡಿಕೆಗಳನ್ನ ತಗೊಂಡು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನ. ಇಲ್ಲಿ ಕೆಲವರಿಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಹಕ್ಕುಗಳನ್ನ ಗಳಿಸ್ಕೊಂಡಂಥ ದಿನ ಅದು. ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತ ಇದು ವಿಶ್ವದಾದ್ಯಂತ ಆಚರಿಸ್ತಾರೆ, ಬರೀ ನಾವಲ್ಲ, ಇಡೀ ವಿಶ್ವದಾದ್ಯಂತ ಆಚ ಆಚರಿಸ್ತಕ್ಕಂಥ ಒಂದು ದಿನ ಅದು. ಸೊ ಆವತ್ತಿನ ದಿನ ನಾವೆಲ್ಲ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಹೆಣ್ಮಕ್ಳ ಶಿಕ್ಷಣಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ, ರಕ್ಷಣೆಗೋಸ್ಕರ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಮಾರ್ಚ್ ಎಂಟನೇ ತಾರೀಕಿಂದ ಏಪ್ರಿಲ್ ಎಂಟರವರೆಗೂ ಒಂದು ತಿಂಗಳಾದ್ಯಂತ ನಾವು ಹಳ್ಳಿಗಳಲ್ಲಿ, ಬಡಾವಣೆಗಳಲ್ಲಿ, ಕಾಲೇಜ್ಗಳಲ್ಲಿ ಎಲ್ಲ ಕಡೆ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಇವತ್ತು ನಿಮ್ಮ ಮುಂದೆ ನಾವು ಹೇಳೋಕ್ಕೆ ಬಂದಿರೋದು ಏನು ಅಂದರೆ, ಇಂಥ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ನೀವೆಲ್ಲರೂ ಕೂಡ ನಮ್ಮ ಕೈ ಜೋಡಿಸಿ. ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ನಿಮಗೆ ದುಡ್ಡು ಸಿಗದೆ ಇರ್ಬೋದು, ಆದರೆ ಧೈರ್ಯ ಸಿಗುತ್ತೆ. ಅದನ್ನು ನಾವು ಹೇಳ್ಬೋದು. ಯಾಕೆಂದರೆ ನನಗೂ ಆ ಧೈರ್ಯ ಬಂದಿರೋದು ಈ ಸಂಘಟನೆಗೆ ಬಂದಮೇಲೆ. ನಾನು ಮುನ್ ಮುಂದೆ ನಾನು ಸ್ಟೂಡೆಂಟ್ ಆಗಿದ್ದಾಗ, ಅಂದರೆ ನಾನೊಬ್ಬ ವಿದ್ಯಾರ್ಥಿ ಆಗಿದ್ದಾಗ ನನಗಿಷ್ಟು ಮಾತಾಡೋದು ಗೊತ್ತಿದ್ದಿಲ್ಲ. ಆದರೆ ಈ ಸಂಘಟನೆಗೆ ಬಂದಮೇಲೆ ನಾನು ಎಷ್ಟೋ ವಿಷಯಗಳನ್ನ ತಿಳ್ಕೊಂಡಿದ್ದೀನಿ, ಎಷ್ಟೋ ಅಮ್ಮಂದ್ರ ಕಷ್ಟಗಳನ್ನ ನೋಡಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ನನಗೂ ಈಗ ಧೈರ್ಯ ಬಂದಿದೆ. ಸೊ ಒಂದು ಸಮಸ್ಯೆನ ಎದುರಿಸಬೇಕು ಅಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಧೈರ್ಯ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಧೈರ್ಯನ ತಗೊಂಡು ಮುಂದೆ ಸಾಗೋದಿಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ನರಗುಂದದಲ್ಲಿ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಕೈ ಜೋಡಿಸಿ ಅಂತೇಳಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.